ಓ ಸೀರಿಯಲ್ ಅಂದರೆ ಒಂದು ಏನಿರಬೇಕು, ಫೇರ್ ಆಗಿರಬೇಕು, ಹುಡುಗಿರ್ ನೋಡೋಕೆ ಚೆನ್ನಾಗಿದ್ರೆ ಮಾತ್ರ ಅನ್ನೋದೊಂದು ಥಾಟ್ ಇತ್ತು ಎಲ್ಲರೂ ಜನರ ಮನಸ್ಸಲ್ಲಿ. ಅದಕ್ಕೆ ತದ್ವಿರುದ್ಧವಾಗಿ ಲಕ್ಷಣ ಸೀರಿಯಲ್ ಬಂತು. ಮುಗಿದ್ರೂ ಕೂಡ ನಿಮಗೆ ನಿಮಗೂ ಅನ್ಸುತ್ತಾ ಫೇರ್ ಆಗಿದ್ರೆ ಮಾತ್ರ ಅಥವಾ ಟ್ಯಾಲೆಂಟ್ ಇದ್ದರೆ ಮಾತ್ರ ಅವಕಾಶ ಸಿಗೋದು ಅಂತ?
ನಾನೇ ಸೀರಿಯಲಲ್ಲಿ ನಿಂಗೆ ಆಪರ್ಚುನಿಟೀಸ್ ಸಿಗ್ತದೆ ಅಂದರೆ I would want to look the best. ನಾನು ಚೆನ್ನಾಗಿ ಕಾಣ್ಬೇಕು ಗುರು, ಸೀರಿಯಲಲ್ಲಿ ಅಷ್ಟು ಜನ ನೋಡ್ತಾರೆ ಅನ್ನೋದಿತ್ತು. ಆಮೇಲೆ ನಾವು ಬೆಳೆದಿರೋ ವಾತಾವರಣ ಹೇಗಿದೆ ಅಂತಂದರೆ, ಇವಾಗ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಾಗಲಿ ನಮ್ಮ ಇಂಡಿಯನ್ ಫ್ಯಾಮಿಲಿಗಳೆಲ್ಲ ಬೆಳ್ಳಗಿದ್ರೇ ಚೆನ್ನಾಗಿರೋದು ಅಂತ ನಮ್ಗೆ ಚಿಕ್ಕ ವಯಸ್ಸಿಂದ ಹೇಳ್ಕೊಂಡೇ ಬಂದ್ಬಿಟ್ಟಿದ್ದಾರೆ. ಎಲ್ಲ ಲುಕ್ ಟೆಸ್ಟೆಲ್ಲ ಆಯಿತು, ಪ್ರಾಪರ್ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗಿ ಒಂದು ಪ್ರೀವಿಯಸ್ ಡೇ ಬಂದು ನನಗೆ ಹೇಳಿದ್ರು, ನೀವು ನಿಮ್ಮನ್ನ ಕಪ್ಪಗೆ ಮಾಡ್ತೀವಿ ಅಂತ. ಆವಾಗ I was destroyed. I'm like, ಇಷ್ಟು ಜನ ನೋಡ್ತಾರಂದ್ರೆ ನಾನು ಕಪ್ಪಗೆ ಮಾಡ್ತಾರೆ, ನನ್ನ ತಲೆಗೆ ಬಂದು ಕಪ್ಪು ಅಂದ್ರೆ ಅಗ್ಲಿ, ಅಂದರೆ ಅಗ್ಲಿಯಾಗಿ ಕಾಣ್ತೀನ ನಾನು, ಆಮೇಲೆ ಜನ ನನ್ನ ಏನಂತಾರೆ, ಆ ಥರ ಫಸ್ಟ್ ಥಾಟ್ ಬಂದಿದ್ದು ನನಗೆ. ಅವಾಗ ಏನಾಯಿತು, ಮೇಕಪ್ ಫಸ್ಟ್ ಡೇ ಮೇಕಪ್ ಮಾಡಿ ನಾನು ಮಿರರಲ್ಲಿ ನೋಡ್ಕೋತೀನಿ, I I felt like horrible. ಯಪ್ಪ ದೇವ್ರೆ, ಏನು ಹಿಂಗೆ ಕಾಣ್ತಾ ಇದ್ದೀನಿ, ಇದನ್ನ ಅಷ್ಟು ಜನ ನೋಡ್ತಾರ. ಬಟ್ ಅವಾಗ ಆ ಜರ್ನಿದೆಲ್ಲ ಸ್ಟಾರ್ಟಿಂಗಲ್ಲಿ ತುಂಬ ಬೇಜಾರಾಗೋದು, ಥೂ ಏನು ಹಿಂಗೆ ಮಾಡ್ತಾ ಇದೀನಿ ನಾನು. ಬಟ್ ಹೋಗ್ತಾ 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 ಅವಾಗ ಏನಾಗುತ್ತೆ, you will stop focusing on your face. ನಿಮ್ಮ ಬ್ಯೂಟಿ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಲ್ಲ. ನಾನಂತೂ ಮಿರರಲ್ಲಿ ನೋಡ್ತಾನೆ ಇರಲಿಲ್ಲ, ಏ ನೋಡಿದ್ರೆ ಒಂಥರ ಅಜೀಬ್ ಆಗಿದ್ ಬಿಡು, ಕ್ಯಾ ಫುಲ್ ಪರ್ಫಾರ್ಮ್ ಮಾಡೋಣ ಅಂತ. ಬಟ್ ಹೋಗ್ತಾ ಇವಾಗ ನೋಡಿ mourya ಎಷ್ಟು ಎಷ್ಟು ಜನ ಪ್ರೀತಿಸ್ತಾರೆ. ನಾನು ಬರೀ ಬುಕ್ ಲುಕ್ಸ್ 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 ಅಂತ ಯೋಚನೆ ಯೋಚನೆ ಮಾಡ್ಕೊಂಡಿದ್ರೆ ಆ ವರ್ಕೌಟೇ ಆಗ್ತಿರ್ಲಿಲ್ಲ. ಖುಷಿ ಪಟ್ಟ ಪಾತ್ರ ಮಾಡಿದೆ ಜನ ಇಷ್ಟಪಡ್ತಾರೆ. ಯಾರ ನೋಡಿದ್ರ mourya ಬೆಳ್ಳಗಿದ್ದ, ಕಪ್ಪಗಿದ್ದ, ಕಪ್ಪಗಿದ್ದಾನ ಅದಕ್ಕೆ ಚೆನ್ನಾಗಿದ್ದಾನೆ ಹತ್ರ ಏನೂ ನೋಡಲ್ಲ ಜನ. ಆಮೇಲೆ ಏನಾಯ್ತು ಗೊತ್ತಾ, ಹೋಗ್ತಾ ಎಷ್ಟು ಜನ ಮೆಸೇಜ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು, ನಾನು ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ನಿಮ್ಮಿಂದ ನಂಗೆ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಕಪ್ಪಗಿದ್ರು ನಾವು ಚೆನ್ನಾಗಿರ್ಬೋದು. ಎಲ್ಲ ನಮ್ಮ ಇಂಡಿಯನ್ ಮೆಂಟಾಲಿಟಿ ಹಂಗಿದೆ, ಏನು ಮಾಡೋದು, ನಮ್ಮ ಸೌತ್ ಇಂಡಿಯನ್ ಮೆಂಟಾಲಿಟಿ ಅಂತೂ ಏನು ಮಾಡೋಕ್ಕಾಗಲ್ಲ. ಕಪ್ಪು ಬಿಳಿ ಅವೆಲ್ಲ ಜಸ್ಟ್ ಕಲರ್ ಅಷ್ಟೇ. ನಿಮ್ಮ ಮನಸ್ಸಿಂದ ಚೆನ್ನಾಗಿದ್ರೆ ಫೇಸಲ್ಲೂ ರೇಡಿಯೇಟ್ ಆಗುತ್ತೆ. ನಿಮ್ಮ ಪರ್ಸ್ನಾಲಿಟಿ ಚೆನ್ನಾಗಿ ಮಾಡ್ಕೋಬೇಕಷ್ಟೆ.